ಸ್ನೇಹಿತರ, welcome back to Kannada I A S Academy. ಸ್ನೇಹಿತರೆ, ಯಾರು ಮೊದಲ ಬಾರಿಗೆ ಕನ್ನಡ I A S ಅಕಾಡೆಮಿಗೆ ಬಂದಿರಿ, ದಯವಿಟ್ಟು ಏನು ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಡ್ರಿ. ಯಾಕಂತಂದ್ರೆ ನಿಮಗೆ ಗೊತ್ತಿದೆ, ನಿನ್ನೆ ಒಂದು ಹತ್ತರ ಸಮಯದ ಇದು ಮಾಡಕ್ಕಿದ್ದೇನೆ ಹೊಸ ಯೂಟ್ಯೂಬ್ ಚಾನಲ್. ಹಳೆ ಯೂಟ್ಯೂಬ್ ಚಾನಲ್ ಏನಾಗಿ ಮಿಸ್ಟೇಕ್ ಆಗಿ ಹೋಗಿಬಿಟ್ಟಿರ್ತದೆ. ಹೊಸ ಯೂಟ್ಯೂಬ್ ಚಾನಲ್ ಕಟ್ಟೆ ಕಟ್ಟುತ್ತೇನೆ ಸ್ನೇಹಿತರೆ. ಒಂದು ಮಂತ್ನೊಳಗೆ ನಿಮ್ಮ ಸಹಕಾರ ಇದ್ದರೆ ರೆಡಿ ಆಗ್ತದೆ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ. ಹಾಗಾದ್ರೆ ಇವತ್ತು ಟೈಮ್ ಸಮಯ ಹೊರತ ಮಾಡ್ದೆ ಸ್ನೇಹಿತರೆ, INDIAN ARMY ಕನ್ನಡದಾಗ ಐತಿ, ಎಲ್ಲ ಎಕ್ಸಾಮ್ ನಿಮ್ಗೆ ಗೊತ್ತದ, ಅದ್ರ ಬಗ್ಗೆ ಮಾಹಿತಿ ಬ್ಯಾಡ ಈಗ. ಯಾಕಂದ್ರೆ ಓಲ್ಡ್ ಯೂಟ್ಯೂಬ್ ಚಾನಲ್ ಕೊಟ್ಟಿನಿ ನೋಡಿರಿ ವೆಲ್. ಈಗ ಜಿ ಕೆ ಕ್ಲಾಸಸ್ ಶುರು ಮಾಡೋಣ ಬನ್ರಿ ಸ್ನೇಹಿತರೆ. ಮೊದಲನೇ ಕ್ವಶನ್ ನಿಮ್ಮ ಮುಂದೆ ಈ ರೀತಿಯಾಗಿ ಐತಿ ನೋಡ್ಕೊಡ್ರಿ. ಮೊದಲನೇ ಕ್ವಶನ್ ಯಾವ ರೀತಿಯಾಗಿ ಐತಿ ನೋಡ್ಕೊಡ್ರಿ. ಭಾರತ ರಾಷ್ಟ್ರಧ್ವಜದಲ್ಲಿ ಇರುವ ಚಕ್ರದಲ್ಲಿ ಚಕ್ರ ಐತಲ್ರಿ, ಈ ರೀತಿಯಾಗಿ ಮೂರು ಏನದ ನಮ್ಮ ರಾಷ್ಟ್ರಧ್ವಜ ಐತಿ. ಇಲ್ಲಿ ಒಂದು ಚಕ್ರ ಐತಿ, ಆ ಚಕ್ರದಲ್ಲಿ ಎಷ್ಟು ಗೆರೆ ಅದಾವ ಅಂತ ಕೇಳಕತ್ತಾರ. ಎಷ್ಟು ಗೆರೆ ಅದಾವ ಎಷ್ಟು ಗೆರೆ ಅದಾವ ರೀ? ಗೆರೆ ಅಂತ ಬರು ಇಪ್ಪತ್ನಾಲ್ಕು ಅರಗಳು ಅಥವಾ ಗೆರೆಗಳದಾವ ಸ್ನೇಹಿತರ. ನಿಮ್ಮ ಕ್ವಶನ್ ಆಗ್ತದೆ ಕೇಸರಿ ಮತ್ತು ಬಿಳಿ ಮತ್ತು ಹಸಿರು, ಈ ಮೂರು ಬಣ್ಣಗಳಿಂದ ನಮ್ಮ ರಾಷ್ಟ್ರಧ್ವಜ ಕೂಡಿದ. ಮಧ್ಯದಲ್ಲಿ ಈ ಬಿಳಿಯ ಪಟ್ಟಿಯಲ್ಲಿ ಏನೈತಿ, ಈ ಅಶೋಕ ಚಕ್ರ ಐತಿ. ಈ ಅಶೋಕ ಚಕ್ರದಲ್ಲಿ ಇಪ್ಪತ್ನಾಲ್ಕು ಗೆರೆಗಳದಾವ. ಈ ಮೂರು ಕ್ವಶನ್ ಆಗ್ತದ. ಮೇಲ್ಗಡೆ ಕೇಸರಿ ಐತಿ, ಮಧ್ಯಭಾಗದಲ್ಲಿ ಬಿಳಿ ಐತಿ, ಅತಿ ಕೆಳಗಡೆ ಹಸಿರು ಬಣ್ಣ ಐತಿ. ಇಷ್ಟು ನಿಮಗೆ ಈ ಧ್ವಜದ ಬಗ್ಗೆ ಮಾಹಿತಿ ಇರಬೇಕಾಗ್ತದೆ ಸ್ನೇಹಿತರೆ. ಎರಡನೇ ಕ್ವಶನ್ ನೋಡ್ಕೊಳ್ರಿ. ಭಾರತೀಯ ಸೇನೆಯ ಭಾರತೀಯ ಸೇನೆಯ ಪ್ರಥಮ ಮಹಿಳಾ ಲೆಫ್ಟಿನೆಂಟ್ ಜನರಲ್ ಯಾರು? ಮಹಿಳಾ ಲೆಫ್ಟಿನೆಂಟ್ ಜನರಲ್ ಯಾರು ಸ್ನೇಹಿತರೆ? ಇದು ಯಾವ ಟಾಪಿಕ್ ಅಂದ್ರೆ ಪ್ರಥಮ ಮಹಿಳೆಯರು ಅಂತ ಒಂದು ಟಾಪಿಕ್ ಬರ್ತದ ನಿಮ್ಮ ಜಿ ಕೆ ಜಿ ಎಸ್ ಅಲ್ಲಿ, ಅದರ ಮೇಲಿಂದ ಐತಿ ನೋಡ್ಕೊಡ್ರಿ ಸರಿಯಾಗಿ. ಹಾಗಾದ್ರೆ ಹೇಳ್ರಿ, ಯಾರು ಮೊದಲ ಮಹಿಳಾ ಲೆಫ್ಟಿನೆಂಟ್ ಅಂದ್ರೆ ಪುನೀತಾ ಅರವಿಂದ್. ಯಾರ್ರೀ? ಪುನೀತಾ ಅರವಿಂದ್. ಸ್ನೇಹಿತರೆ, ಇವತ್ತನ್ನೆಲ್ಲ ನೋಡ್ಕೊಡ್ರಿ. ಹಾಗಾದ್ರೆ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಕಮೆಂಟ್ ಹಾಕ್ರಿ. ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರಂದ್ರೆ ಇಂದಿರಾ ಗಾಂಧಿಯವರು. ಸುಚೇತಾ ಕೃಪಲಾನಿ ಬಗ್ಗೆ ನೋಡ್ಕೊಳ್ರಿ, ಸರೋಜಿನಿ ನಾಯ್ಡು ಬಗ್ಗೆ ನೋಡ್ಕೊಳ್ರಿ, ಮತ್ತೆ ಹಲವಾರು ವುಮನ್ಸ್ ಇಂಪಾರ್ಟೆಂಟ್ ಬರ್ತಾರೆ, ಅವ್ರ ಬಗ್ಗೆ ಎಲ್ಲ ನೋಡ್ಕೊಂಡ್ಬಿಟ್ರಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಸ್ನೇಹಿತರ, ಮೂರನೇ ಕ್ವಶನ್ ನೋಡ್ಕೊಡ್ರಿ. ಹತ್ತೊಂಬತ್ತು ನೂರ ಎಪ್ಪತ್ತೊಂದು ಭಾರತ ಪಾಕಿಸ್ತಾನ್ ಯುದ್ಧದ ಪ್ರಮುಖ ಫಲಿತಾಂಶವೇನು? ನೈನ್ಟೀನ್ ಹಂಡ್ರೆಡ್ ಸೆವೆಂಟಿ ಒನ್ ಒಳಗೆ ಯುದ್ಧ ನಡೀತದ. ಪೂರ್ವ ಪಾಕಿಸ್ತಾನ ಮತ್ತು ಪಶ್ಚಿಮ ಪಾಕಿಸ್ತಾನ ಅಂತ ಇರ್ತದ. ಪೂರ್ವ ಪಾಕಿಸ್ತಾನ ಪಶ್ಚಿಮ ಪಾಕಿಸ್ತಾನ ಒಳಗೆ ಯುದ್ಧ ಶುರುವಾದಾಗ ನಾವು ಭಾರತ ಅದಕ್ಕೆ ಏನು ಮಾಡ್ತದ, ಸಹಾಯ ಮಾಡ್ತದ. ಅದೇ ವಾಗ ಏನಾಗ್ತದ, ಭಾರತ ಪಾಕಿಸ್ತಾನ ಯುದ್ಧ ಅಂತ ಕನ್ಸಿಡರ್ ಆಗ್ತದ. ಹಾಗಾದ್ರೆ ಆ ಹತ್ತೊಂಬತ್ತರ ಎಪ್ಪತ್ತೊಂದರಲ್ಲಿ ನಡೀತಿರತಕ್ಕಂಥ ಪಾಕಿಸ್ತಾನ್ ಭಾರತ ಯುದ್ಧದ ಫಲಿತಾಂಶ ಏನಂದ್ರೆ ಹೊಸದಾಗಿ ಒಂದು ಬಾಂಗ್ಲಾದೇಶ ಹುಟ್ಕೊಂಡಿತ್ತು. ಬಾಂಗ್ಲಾದೇಶ ಎಲ್ಲೈತೆ ಅಂದ್ರೆ ಈ ಈ ಜಾಗದಾಗ ಏನೈತಿ, ಇಲ್ಲೆಲ್ಲ ಬಾಂಗ್ಲಾದೇಶ ಐತ್ರಿ. ಅತಿ ಹೆಚ್ಚು ನಮ್ಮ ಭಾರತ ದೇಶ ಯಾವ ದೇಶದ ಅತಿ ಹೆಚ್ಚು ಗಡಿಯನ್ನು ಹಂಚ್ಕೊಂಡಂದ್ರೆ ಬಾಂಗ್ಲಾದೇಶದ ಸಂಗಟ. ಬಾಂಗ್ಲಾದೇಶದ ಜೊತೆ ಅತಿ ಹೆಚ್ಚು ಭೂಗಡಿಯನ್ನು ಹಂಚ್ಕೊಂಡದ. ಇದನ್ನು ಸಹ ನೆನಪಿಟ್ಟುಕೊಟ್ರು ಸ್ನೇಹಿತರೆ. ಕಾರ್ಗಿಲ್ ಯುದ್ಧ ಯಾವ ವರ್ಷದಲ್ಲಿ ನಡೀತು? ಒಂದು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧ ನಡೀತದ. ಇಲ್ಲಿ ಪಾಕ್ ಪಾಕ್ ಆಕ್ರಮಿಸಿದ ಕಾಶ್ಮೀರ ಪಿ ಓಕೆ ಅಂತ ಬರ್ತಾ, ಇದ್ರ ಬಗ್ಗೆ ಕೇಳುವ ಸಾಧ್ಯತೆ ಐತಿ. ಈಗ ರೀಸೆಂಟ್ಲಿ ಒಂದು ಆಪರೇಷನ್ ನಡೆದ, ಆಪರೇಷನ್ ಸಿಂಧೂರು, ಅದ್ರ ಬಗ್ಗೆ ನಿಮ್ಗೆ ಕ್ವಶನ್ ಆಗ್ತದೆ, ಸರಿಯಾಗಿ ನೋಡ್ಕೊಂತ ಇಟ್ಕೊಂಡು ಹೋಗ್ರಿ. ನೆಕ್ಸ್ಟ್, ಭಾರತೀಯ ಸೇನೆಯ ಪ್ರಥಮ ಸೇನಾಪತಿ ಯಾರು? ಪ್ರಥಮ ಸೇನಾಪತಿ ಯಾರು? ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಆಗಿರ್ತದೆ. ನಿಮ್ಗೆ ಕನ್ನಡದಲ್ಲಿ ಏನು ಎಕ್ಸಾಮ್ ಬರ್ತೀರಿ ಸೇಮ್ ಇದೇ ರೀತಿಯಾಗಿ ಬಂದಿರ್ತದೆ ಕ್ವಶನ್, ಸರಿಯಾಗಿ ನೋಡ್ಕೊಂಡು ಹೋಗ್ರಿ. ಭಾರತೀಯ ಸೇನೆಯ ಪ್ರಥಮ ಸೇನಾಪತಿ ಯಾರಂದ್ರೆ field marshal M Cariappa. M ಕರಿಯಪ್ಪನವರು very very important, ಸರಿಯಾಗಿ ನೋಡ್ಕೊಂಡು ಎಕ್ಸಾಮ್ ಮಾಡ ರೆಡಿ ಆಗತ್ತರಿ. ಇದೇ ರೀತಿಯಾಗಿ ತಯಾರಾರಿ. ಇನ್ನೇನು ಒಂದು ಹತ್ತರಿಂದ ಹದಿನೈದು ದಿನ ನಿಮಗೆ ಪರೀಕ್ಷೆ ಉಳಿದದ. ಮುಂದಿನ ತಿಂಗಳು ನಿಮಗೆ ಎಕ್ಸಾಮ್ ಸ್ಟಾರ್ಟ್ ಆಗ್ತದ. ನಿರಂತರ ಪ್ರಯತ್ನ ಅಲ್ಲಿವರೆಗೂ ಇರಲಿ ಅಂತ ಹೇಳ್ತಾ next video sorry next question ಸ್ನೇಹಿತರ, ಪರಮವೀರ ಚಕ್ರವನ್ನು ಯಾವ ಸಂದರ್ಭದಲ್ಲಿ ನೀಡಲಾಗುತ್ತದೆ? ಪರಮವೀರ ಚಕ್ರವನ್ನು ಯಾವ ಸಂದರ್ಭದಲ್ಲಿ ನೀಡಲಾಗುತ್ತದೆ? ಪರಮವೀರ ಚಕ್ರವನ್ನು ಯಾರು ಯುದ್ಧದ ಸಂದರ್ಭದಲ್ಲಿ ಶೌರ್ಯ ಪ್ರದರ್ಶನ ಮಾಡ್ತಾರೆ, ಮುನ್ನುಗ್ಗಿ ಹೊಡೆಯುತ್ತಾರೆ ಎದುರಾಳಿಗಳನ್ನು, ಅವರಿಗೆ ನೀಡುವುದೇ ಈ ಶೌರ್ಯ ಪ್ರದರ್ಶನ ಅಥವಾ ಪರಮವೀರ ಚಕ್ರ. ಅತ್ಯುತ್ತಮ ಸೇನಾ ಚಕ್ರ ಅಂತ ಕರೀತಾರೆ. ವೆರಿ ವೆರಿ ಇಂಪಾರ್ಟೆಂಟ್, ಕೇಳೇ ಕೇಳ್ತಾರೆ ಇದನ್ನ. ಯುದ್ಧ ಸಂದರ್ಭದಲ್ಲಿ ಯಾರು ಶೌರ್ಯ ಪ್ರದರ್ಶನ ಮಾಡ್ತಾರೆ ಅವರಿಗೆ ನೀಡ್ತಾರೆ. ಸ್ನೇಹಿತರೆ, ಸರ್ವಿಸ್ ಬಿಫೋರ್ ಸೆಲ್ಫ್ ಎಂಬ ಉಕ್ತಿ ಯಾವ ರೆಜಿಮೆಂಟಿಂದ ಸಂಬಂಧಪಟ್ಟಂದ್ರೆ ಗಡ್ವಾರ್ಲಾ ರೈಫಲ್ಸ್ಗೆ ಸರ್ವಿಸ್ ಬಿಫೋರ್ ಸೆಲ್ಫ್ ಅನ್ನುವ ಏನಾಗದ ದೇಹವಾಕ್ಯ ಅಥವಾ ಉಕ್ತಿ ಅಂತ ಕರಿತೀರಿ. ಅದು ಸಂಬಂಧಪಟ್ಟಂತೆ ಗಡ್ವಾಲ ರೈಫಲ್ಸ್ the service before self ನೆನ್ಪಿಟ್ಕೊಳ್ರಿ, ಇದು ಸಹ ಕ್ವಶನ್ ಆಗ್ತದೆ. ಸ್ನೇಹಿತರೆ, ಭಾರತದ ಪರಮಾಣು ಪರೀಕ್ಷೆ ಪರಮಾಣು ಪರೀಕ್ಷೆ ಮೊದಲ ಬಾರಿಗೆ ಎಲ್ಲಿ ನಡೀತದ? ವೆರಿ ವೆರಿ ಇಂಪಾರ್ಟೆಂಟ. ನಿಮ್ಮ ಯಾವುದೇ ಶಿಫ್ಟ್ ಒಳಗೆ ಬರೀ ರಾಜಸ್ಥಾನದ ಬಗ್ಗೆ ಏನಿರ್ತದ ಒಂದು ಕ್ವಶನ್ ಮಾತ್ರ ಫಿಕ್ಸ್ ಇರ್ತದೆ. ಈ ರಾಜಸ್ಥಾನದ ನೀವು three sixty plus three sixty angle ಓದ್ಕೊಂಡು ಹೋಗ್ಲೇಬೇಕಾ. ಫಿಕ್ಸ್ ಒಂದು ಕ್ವಶನ್ ರಾಜಸ್ಥಾನದ ಬಗ್ಗೆ ಪ್ರತಿ ಶಿಫ್ಟಿಗೆ ಇದ್ದೇ ಇರ್ತದ. ಹಲವಾರು ಇಂಪಾರ್ಟೆಂಟ್ ಐತೆ ರಾಜಸ್ಥಾನ. ಹಾಗಾದ್ರೆ ಯಾವ್ದ್ರಿ ಸ್ನೇಹಿತರ ಕ್ವಶನ್ ಯಾವ ರೀತಿಯಾಗಿತ್ತು ನೋಡ್ರಿ. ಭಾರತದ ಪರಮಾಣು ಪರೀಕ್ಷೆ ಮೊದಲ ಬಾರಿಗೆ ಎಲ್ಲಿ ನಡೆಯಿತು? ಪರಮಾಣು ಪರೀಕ್ಷೆ ಎಲ್ಲಿ ನಡೆಯಿತು ಅಂತ ಕ್ವಶನ್ ಆಗ್ತದ. ಪೊಖ್ರಾನ್ ಎಂಬಲ್ಲಿ, ಅದು ರಾಜಸ್ಥಾನದಾಗ ಐತಿ. ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ನಡೀತದ. ಹಾಗಾದ್ರೆ ರಾಜಸ್ಥಾನದಾಗ ಏನೇನು ಐತ್ರಿ ಸರ್? ಸರ್ ರಾಜಸ್ಥಾನದಾಗ ಭಾಳ ಅಂದ್ರೆ ಭಾಳ ಐತ್ರಿ, ನೀವು ನೋಡ್ಕೊಂಡು ಹೋಗ್ಲೇಬೇಕು, ಇಂಪಾರ್ಟೆಂಟ್ ಫಾರ್ your examination. ಒಂದೇ ಸಿಕ್ತು ನಿಮ್ಗೆ ಪೊಖ್ರಾನ್ ರಾಜಸ್ಥಾನದಾಗ ನಡೆದದ. ಇಂದಿರಾ ಗಾಂಧಿ ಕಾಲುವೆ ಐತಿ, ದೊಡ್ಡ ಕಾಲುವೆ ಇಂದಿರಾ ಗಾಂಧಿ ಕಾಲುವೆ ಸಕ ರಾಜಸ್ಥಾನದಾಗ ಐತಿ. ಜೈಪುರ್ ಐತಿ, ಪಿಂಕ್ ಸಿಟಿ, ಇದು ಕ್ವಶನ್ ಆಗ್ತದ, ಜೈಪುರ್ ಪಿಂಕ್ ಸಿಟಿ ಆಯ್ತು. ಪುಷ್ಕರ ಎಂಬ ಒಂಟೆ ಜಾತ್ರೆ ನಡೀತದ ಅಲ್ಲಿ, ಪುಷ್ಕರ ಎಂಬ ಒಂಟೆ ಜಾತ್ರೆ, ಇದು ಸಹ ಇಂಪಾರ್ಟೆಂಟ, ನೋಟ್ ಮಾಡ್ಕೊಂಡು ಹೋಗ್ರಿ. ಈ ನಾಲ್ಕು ಪಾಯಿಂಟ್ ಒಳಗೂ ಪ್ರತಿ ಒಂದು ಇಲ್ಲ ಒಂದು ಶಿಫ್ಟ್ನಲ್ಲಿ ಕ್ವಶನ್ ಆಗ್ತಾವ.
ಸ್ನೇಹಿತರೆ, ಭಾರತೀಯ ಸೇನೆಯ ಆಧುನಿಕ ರೈಫಲ್ನ ಹೆಸರು ಕೇಳ್ಯಾರ. ಅಪ್ಡೇಟ ಈಗೇನು D R D O defence sorry D R D O full form ಕೇಳ್ತಾರೆ. ಡಿ ಆರ್ ಡಿ ಒ ಅಂದರೆ D Defence Research and Development Organisation. I S ಅದು ಕೇಳ್ತಾರೆ, Indian Administrative Service. I P S ಅಂತ ಕೇಳ್ತಾರೆ, Indian Police Service. I F S ಕೇಳ್ತಾರೆ, ಒಂದು ಇಂಡಿಯನ್ ಫಾರೆಸ್ಟ್ ಸರ್ವಿಸ್ ಅಂತ ಬರುತ್ತೆ, ಇನ್ನೊಂದು ಇಂಡಿಯನ್ ಫಾರಿನ್ ಸರ್ವಿಸ್ ಅಂತ ಬರ್ತದೆ. ಮತ್ತು ಎಮ್ ಬಿ ಬಿ ಎಸ್ ಅದು ಕೇಳ್ತಾರೆ, ಬಿ ಎಮ್ ಎಸ್ ಅದು ಕೇಳ್ತಾರೆ, ಮತ್ತು ಇಂಡಿಯನ್ ಆರ್ಮಿಗೆ ರಿಲೇಟೆಡ್ ಕೇಳ್ತಾರೆ. ಯಾವಾಗ ಆರ್ಮಿ ಡೇ ಆಯಿತು, ಯಾವಾಗ ನೇವಿ ಡೇ ಆಯಿತು, ಇವೆಲ್ಲ ಓದ್ಕೊಂಡು ಹೋಗ್ರಿ. ಹಾಗಾದ್ರೆ ಬಿಡ್ರಿ ಸ್ವಲ್ಪ ಡಿ ಆರ್ ಡಿ ಒ ಈಗ ರೀಸೆಂಟ್ಲಿ ಏನು ವಾರ್ ಐತ್ಲೆ, ಆದ ಕಾರಣ ನೀವು ಆಧುನಿಕ ಶಸ್ತ್ರಾಸ್ತ್ರಗಳ ಬಗ್ಗೆ ಅಪ್ಡೇಟ್ ಇರಲೇಬೇಕು. ಅಪ್ಡೇಟ್ ಇದ್ದರೆ ಮಾತ್ರ ಹೆಲ್ಪ್ ಆಗ್ತದೆ. ಆಧುನಿಕ ರೈಫಲ್ ಹೆಸರಂದ್ರೆ I N S A S I N S A S. ಇದನ್ನ ಹಿಂಗೆ ಓದ್ಬೇಕಾ, ಅದಕ್ಕೆ ಆದ ಪೀದ ಕೂಡ್ಸಿ ಪಿಡ್ಸಿ ಓದಕ್ಕೆ ಹೋಗ್ಬೇಡ್ರಿ. I N S A S rifle ಏನೈತಿ, ಆಧುನಿಕ ರೈಫಲ್ ಆಗಿ ಐತಿ. ಭಾರತ ತನ್ನ ಸ್ವಾತಂತ್ರ್ಯವನ್ನು ಯಾವ ದಿನಾಂಕಕ್ಕೆ ಪಡೆದುಕೊಂಡಿತ್ತು ಪಡೆದುಕೊಂಡಿತ್ತು? ಭಾರತ ಯಾವಾಗ ಸ್ವಾತಂತ್ರ್ಯ ಆಯಿತು? ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಸ್ವಾತಂತ್ರ್ಯವಾಯಿತು. ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತರಂದು ಸಂವಿಧಾನ ಜಾರಿಗೆ ಬಂದದ. ಸಂವಿಧಾನ ಜಾರಿಗೆ ಬಂದದ. ಇದು ಕನ್ಫ್ಯೂಸ್ ಇರ್ತೈತಿ, ನೋಟ್ ಮಾಡ್ಕೊಡ್ರಿ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ತಿಂಗಳಲ್ಲಿ ಏನಾಯಿತು? ಅಂಗೀಕಾರವಾಗಿದೆ. ಅಂಗೀಕಾರವಾಗಿದ್ದು ನವೆಂಬರ್, ಅಂಗೀಕಾರ ನವೆಂಬರ್, ಜಾರಿಗೆ ಬಂದಿದ್ದು ಜನವರಿ. ಓಕೆ, ಹತ್ತೊಂಬತ್ತು ನೂರ ನಲವತ್ತು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಸಿಕ್ತ. ಸಂವಿಧಾನದ ಸಭೆ, ಸಂವಿಧಾನ ಸಭೆ ಐತ್ಲ, ಆ ಸಂವಿಧಾನ ಸಭೆ ಅಧ್ಯಕ್ಷರು ಯಾರಾಗಿದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು ಇದ್ರು. ಕರಡು ಸಮಿತಿ ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇದ್ರು, ಅಂಬೇಡ್ಕರ್ ಅವರು. ಹಾಗಾದರೆ ಈ ಸಂವಿಧಾನ ಸಭೆಯ ಈ ಸಂವಿಧಾನ ಸಭೆಯ ಇದು ಸಂವಿಧಾನ ಸಭೆ ಅಧ್ಯಕ್ಷರು ಅಂತ ಕೇಳಿದ್ರೆ ಡಾಕ್ಟರ್ ರಾಜೇಂದ್ರ ಪ್ರಸಾದ್, ತಾತ್ಕಾಲಿಕ ಅಂತ ಕೇಳಿದ್ರೆ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ, ತಾತ್ಕಾಲಿಕ ಅಂತ ಕೇಳಿದ್ರೆ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರು ತಾತ್ಕಾಲಿಕ ಅಧ್ಯಕ್ಷರಾಗಿರ್ತಾರೆ. ಅದಾದ ನಂತರ ಎರಡನೇ ಸಭೆಯಲ್ಲಿ ಈ ರಾಜೇಂದ್ರ ಪ್ರಸಾದ್ ಅವರು ಕಾಯಂ ಸದಸ್ಯರಾಗಿ ಆಯ್ಕೆ ಆಗ್ತಾರೆ. ಅಷ್ಟರ ಮತ್ತೆ ಅಲ್ಲಿ ಕರಡು ಸಮಿತಿ ಅಂತ ಬರ್ತಾ, ಆ ಕರಡು ಸಮಿತಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರ್ತಾರೆ. ಸಿಕ್ಸ್ ಪ್ಲಸ್ ಒನ್ ಅಂದ್ರೆ ಒಬ್ಬರು ಅಧ್ಯಕ್ಷರು, ಆರು ಜನ ಸದಸ್ಯರಿಂದ ಕೂಡಿರ್ತದ ಈ ಕರಡು ಸಮಿತಿ. ಟೋಟಲ್ ಸೆವೆನ್ ಮೆಂಬರ್ಸ್ ಇರ್ತದೆ. ಓಕೆ, ಇಷ್ಟು ಸಾಕು, ಹೆಚ್ಚು ಕೇಳಂಗಿಲ್ಲ, ಶಾರ್ಟ್ ಕೇಳ್ತಾನೆ. ಸ್ವಲ್ಪ ವೈಡ್ ನಾಲೆಜ್ ಇಟ್ಕೊಂಡು ಹೋಗ್ರಿ ಎಕ್ಸಾಮ್ ಬರ್ಯಾಕ. ಬರೇ ಯಾವುದೋ ಒಂದು ಬುಕ್ ಆತು, ಯಾವುದೋ ಒಂದೇ ಬುಕ್ ಓದಬೇಡ್ರಿ, ಒಂದೇ ಯೂಟ್ಯೂಬ್ ಚಾನಲ್ ನೋಡಬೇಡ್ರಿ, ಮಲ್ಟಿಪಲ್ ಯೂಟ್ಯೂಬ್ ಚಾನಲ್ ನೋಡ್ರಿ. ಅವ್ರು ರೆಗ್ಯುಲರ್ ಅಪ್ಡೇಟ್ ಮಾಡ್ಕೊಂತ ಹೋಗ್ತಿರ್ಬೇಕು. ಅಂಥ ಯೂಟ್ಯೂಬ್ ಚಾನಲ್ ನೀವು ಫಾಲೋ ಮಾಡಿರಿ, ಸಕ್ಸಸ್ ಬೇಗ ಸಿಗ್ತದ. ಓಕೆ, ನೆಕ್ಸ್ಟ್ ವಿಡಿಯೋ ಸ್ನೇಹಿತರೆ. ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನೋಡ್ಕೊ. ಭಾರತ ಚೀನಾ ನಡುವೆ ನಡೆದ ಭಾರತ ಮತ್ತು ಚೀನಾ ನಡುವೆ ನಡೆದ ಹತ್ತೊಂಬತ್ತು ಅರವತ್ತೆರಡರಲ್ಲಿ ಏನೋ ಒಂದು ಯುದ್ಧ ನಡೀತು, ಅದರ ಫಲಿತಾಂಶ ಏನಾಯಿತು ಅಂತ ಕೇಳ್ಯಾರ. ಹತ್ತೊಂಬತ್ತು ನೂರ ಅರವತ್ತು ಎರಡರಲ್ಲಿ ಏನಾಗ್ತದ, ನಮ್ಗೆ ಚೀನಾ ನಮ್ಮ ಮೇಲೆ ವಾರ್ ಮಾಡಕ್ಕೆ ಬರ್ತದ. ಅಕ್ಷಯ ಚೀನಾ ಅಂತ ಅದಕ್ಕೆ ಹೋಗಿಬಿಡ್ತದೆ. ಇಲ್ಲಿ ಚೀನಾ ವಿಜಯಶಾಲಿ ಆಯಿತು, ಅಕ್ಷಯ ಚೀನಾ ಪ್ರದೇಶವನ್ನು ಚೀನಾ ತೆಗೆದುಕೊಂಡಿತ್ತು ನೈನ್ಟೀನ್ ಹಂಡ್ರೆಡ್ ಸಿಕ್ಸ್ಟಿ ಟು. ನಿಮ್ಗೆ ಏನು ಕೇಳ್ತಾರೆ, ಭಾರತ ಮತ್ತು ಚೀನಾ ವಾರ್ ಯಾವಾಗ ನಡೀತಂದ್ರೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ನಡೆದು. ಇಷ್ಟು ನೆನ್ಪಿಟ್ಟುಕೊಟ್ಟು ಸಾಕು.
ಇನ್ನು ಅಶೋಕ ಚಕ್ರದಲ್ಲಿ ಎಷ್ಟು ಯಾರಿಗೆ ಇದು ರಿಪೀಟ್ ಆಗೈತಿ, ಇಪ್ಪತ್ನಾಲ್ಕು ಅದು ಆಲ್ರೆಡಿ ಫಸ್ಟ್ ಕ್ವಶನ್ ಆಗೈತಿ. ಭಾರತ ಪೈಳ ಮಹಿಳಾ ಪೈಲಟ್ ಯಾರು? ಅಲ್ಲಿ ಲೆಫ್ಟಿನೆಂಟ್ ಯಾರು, ಇಲ್ಲಿ ಪೈಲಟ್ ಯಾರು? ನಾ ಹೇಳಿನಲ್ಲ, ಪ್ರಥಮ ಮಹಿಳೆಯರು ಅಂತ ನಿಮಗೊಂದು ಅಗ್ನಿವೀರು ಮತ್ತು ಎಸ್ ಎಸ್ ಸಿ ಎಕ್ಸಾಮಿನೇಷನ್ ಒಳಗೆ ಏನು ಬರ್ತದ, ಒಂದು ಚಾಪ್ಟರ್ ಬರ್ತದೆ, ಅದನ್ನ ನೀವು ಕಂಪ್ಲೀಟಾಗಿ ಮುಗಿಸ್ಕೊಂಡು ಹೋಗಬೇಕಪ್ಪಿ. ಯಾಕಂದ್ರೆ ಫಿಕ್ಸ್ ಕ್ವಶನ್ ಇದ್ದೇ ಇರ್ತದ ನೋಡ್ರಿ. ಹಾಗಂದ್ರೆ ಹಾಗಾದ್ರೆ ಭಾರತ ಪ್ರಥಮ ಮಹಿಳಾ ಪೈಲಟ್ ಪೈಲಟ್ ಯಾರಂದ್ರೆ ಹರಿತಾ ಕೌರ್ ದಯಾಳ್. ಹರಿತಾ ಕೌರ್ ದಯಾಳ್ ಅವರು ಮೊದಲ ಮಹಿಳಾ ಪೈಲಟ್ ಆಗಿರುವುದು ನೀವು ಗೊತ್ತಾಗಬೇಕು. ಪ್ರಥಮ ಉಪರಾಷ್ಟ್ರಪತಿ ಯಾರು? ಇಲ್ಲಿ ಮಹಿಳಾ ಇಲ್ಲ, ಪ್ರಥಮ ಉಪರಾಷ್ಟ್ರಪತಿ ಯಾರು? ಸರ್ವಪಲ್ಲಿ ಸರ್ವಪಲ್ಲಿ ಆಗ್ಬೇಕಾರೆ ಅದು ಸರ್ವಪಲ್ಲಿ ರಾಧಾಕೃಷ್ಣನ್ ಮೊದಲ ಉಪರಾಷ್ಟ್ರಪತಿ ಅಥವಾ ವೈಸ್ ಪ್ರೆಸಿಡೆಂಟ್ ಅಂತ ನೀವು ಇಂಗ್ಲೀಷ್ನಾಗ ಕರಿತೀರಿ, ವೈಸ್ ಪ್ರೆಸಿಡೆಂಟ್. ಓಕೆ, ನೆನ್ಪಿಟ್ಟುಕೊಳ್ರಿ. ಇನ್ನು ಭಾರತ ದೇಶದ ಅತಿ ದೊಡ್ಡ ತರಬೇತಿ ಕೇಂದ್ರ, training centre, officer trainings academy, Ooty, Chennai. ಚಂದ ಐತಿ ಚೆನ್ನೈಯ, ಅಲ್ಲಿ ಊಟಿ ಭಾರಿ ಐತಿ, ಹೋಗಿ ಎಂಜಾಯ್ ಮಾಡಿಬಿಡ್ರಿ. ಆಫೀಸರ್ ಟ್ರೈನಿಂಗ್ಸ್ ಅಕಾಡೆಮಿ, ಇದು ಓ ಟಿ ಎ ಅಂದ್ರೆ ಆಫೀಸರ್ ಟ್ರೈನಿಂಗ್ ಸೆಂಟರ್ ಅಕಾಡೆಮಿನ, ಮತ್ತು ಫಾಲ್ತು ಏನಾರ ತಿಳ್ಕೊರಕ್ ಬೇಡ್ರಿ. ಚೆನ್ನೈ ಒಳಗೆ, ಚೆನ್ನೈ ಗೊತ್ತಲ್ಲ, ತಮಿಳುನಾಡು ಚೆನ್ನೈ ಅಲ್ಲಿ. ಇನ್ನು ಕಾರ್ಗಿಲ್ ಯುದ್ಧದ ಸಂದರ್ಭದಲ್ಲಿ ಸೇನಾ ಮುಖ್ಯಸ್ಥರು ಯಾರು? ಕಾರ್ಗಿಲ್ ಯುದ್ಧದ ಸಂದರ್ಭದೊಳಗೆ ಏನು ಒನ್ ತ್ರಿಬಲ್ ನೈನ್ ಒಳಗೆ ಆಯ್ತಲ್ರಿ ಕಾರ್ಗಿಲ್ ಯುದ್ಧ, ಇದು ಜಮ್ಮು ಅಂಡ್ ಕಾಶ್ಮೀರ. ಅವಾಗ ಯಾರಿದ್ರ ಅಂದ್ರೆ ಜನರಲ್ ವೇದ ಪ್ರಕಾಶ್ ಮಲಿಕ್. ವೇದ ಪ್ರಕಾಶ್ ಮಲಿಕ್ ಮಲಿಕ್ ಅಂತ ನೆನಪಿಟ್ಟುಕೊಟ್ರಪ್ಪ ಸಿಂಪಲ್ ಆಗಿ ವೇದ ಪ್ರಕಾಶ್ ಮಲಿಕ್ ಅವರಿದ್ದರು ಕಾರ್ಗಿಲ್ ಯುದ್ಧದ ಸಮಯದಲ್ಲಿ ಸೇನಾ ಮುಖ್ಯಸ್ಥರು. ಭಾರತೀಯ ಸೇನೆಯ ಪ್ರಧಾನ ಕಮಾಂಡರ್ ಅಂದ್ರೆ ಮೂರೂ ಸೇನೆಗಳ ಮುಖ್ಯಸ್ಥರು ಯಾರಂದ್ರೆ ರಾಷ್ಟ್ರಪತಿ ಅವರು ಇರ್ತಾರೆ. ಪ್ರಸ್ತುತ ರಾಷ್ಟ್ರಪತಿ ಯಾರದಾರ ಅಂದ್ರೆ ದ್ರೌಪದಿ ಮುರ್ಮು ಅವರದಾರ. ಯಾರೀ? ದ್ರೌಪದಿ ಮುರ್ಮು ಅವರದಾರ. ದ್ರೌಪದಿ ಮುರ್ಮು ಅವರು ಸಂತಾಲ ಬುಡಕಟ್ಟಿಗೆ ಸಂಬಂಧಪಟ್ಟಾರ. ಸಂತಾಲ ಬುಡಕಟ್ಟು ಸಂತಾಲ ಬುಡಕಟ್ಟು ಪ್ರಮುಖವಾಗಿ ಎಲ್ಲಿ ಹೆಚ್ಚಾಗಿ ಕಂಡು ಬರ್ತದೆ ಅಂದ್ರೆ ಒಡಿಶಾ ಒಳಗೆ ಕಂಡು ಬರ್ತದೆ. ಇಷ್ಟು ನಿಮಗೆ ಮಾಹಿತಿ ಬೇಕಾ ಕಂಪಲ್ಸರಿ. ದ್ರೌಪದಿ ಮುರ್ಮು ಅವರು ಸಂತಾಲ ಬುಡಕಟ್ಟಿಗೆ ಸಂಬಂಧಪಟ್ಟಾರ. ಇದು ಹೆಚ್ಚಾಗಿ ಒಡಿಶಾದಲ್ಲಿ ಕಂಡು ಬರ್ತದ. ಇವರು ಮೂರು ಕಮಾಂಡ್ಗಳು ಮುಖ್ಯಸ್ಥರ. ಮೂರು ಕಮಾಂಡ್ಗಳು ಯಾವ್ರಿ ಸರ್? ಮೂರು ಕಮಾಂಡರ್ಸ್ ಕಮಾಂಡೋರು ಯಾರಂದ್ರಿ? ಮೂರು ಕಮಾಂಡರ್ಸ್ ನೇವಿ, ಏರ್ಫೋರ್ಸ್, ಭೂಸೇನೆ. ಈ ಮೂರು ಕಮಾಂಡರ್ಸ್ ಏನಿರ್ತಾರೆ ಕಮಾಂಡರ್ ಆಗಿ ಎದ್ದಿರ್ತಾರೆ ಪ್ರಧಾನ. ಅಂದ್ರೆ ಇಲ್ಲಿ ರಾಷ್ಟ್ರಪತಿಯವರು ಇವ್ರ ಅಂಡರ್ ಒಳಗೆ ಮತ್ತೆ ಮೂರು ಜನ ಬರ್ತಾರೆ. ಅದು field marshal, general, air chief marshal ಈ ರೀತಿಯಾಗಿ, ನೇವಿ, ಏರ್ಫೋರ್ಸು, ಭೂಸೇನೆ ಈ ರೀತಿ. ಸ್ನೇಹಿತರೆ, ಭಾರತೀಯನ ಹೇಳಿನ ಸೇನಾ ದಿನಾಚರಣೆ ಪ್ರಮುಖ ಇಂಪಾರ್ಟೆನ್ಸ್ ಡೇಸ್ ಅಥವಾ ಇಂಪಾರ್ಟೆನ್ಸ್ ಸೆಲೆಬ್ರೇಷನ್ಸ್ ಅಂತ ಡೇಟ್ ಸೆಲೆಬ್ರೇಷನ್ ಅವು ಈ ಥರ ಬರ್ತದೆ. INDIAN ARMY ನಿಮ್ಗೆ ಗೊತ್ತಿರ್ತದೆ ಜನವರಿ ಹದಿನೈದು. ಇದಕ್ಕೇನು ಟೈಮ್ ತೊಗೊಂಡು ಬೇಡ. ಭಾರತೀಯ ರಾಷ್ಟ್ರಪತಿಗೆ ನೀಡುವ ಸೇನಾ ಹುದ್ದೆ ಹೊಂಡರಿಕೆ ಯಾವುದು ಸರ್ವೋಚ್ಚ ಕಮಾಂಡ್? ಸ್ನೇಹಿತರೆ ಬಿಟ್ಬಿಡ್ರಿ ಕ್ವಶನ್ ಸ್ವಲ್ಪ ಬಿಟ್ಬಿಡ್ರಿ.
ಭಾರತೀಯ ಸೇನೆಯ ಉದ್ದಕ್ಕೂ ಹಬ್ಬಿರೋ ಅತಿ ದೊಡ್ಡ ಮಿಲಿಟರಿ ಕ್ಯಾಂಪ್ ಯಾವುದು? ಮಾನ್ಸ್ ಬ್ರ್ಯಾಂಡ್ ಕ್ಯಾಂಪ್, ರಾಜಸ್ಥಾನ್. ರಾಜಸ್ಥಾನ್ ಬಂತು ನೋಡ್ರಿ. ಮತ್ತೆ ಸ್ನೇಹಿತರೆ, ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಭಾರತೀಯ ಸೇನೆ ಯಾವ ದೇಶದ ವಿರುದ್ಧ ಹೋರಾಟ ಮಾಡಿತ್ತಂದ್ರೆ ಪಾಕಿಸ್ತಾನ. ಬರೇ ಕೆಲ ಈಗೂ ಸಹ ರೀಸೆಂಟ್ಲಿ ಇನ್ನು ಅಪ್ಡೇಟ್ ಮಾಡಿಕೊಟ್ರೆ two thousand twenty five Pakistan, two thousand nineteen hundred sixty five Pakistan ಇಲ್ಲ ಅಪ್ಡೇಟ್ ರೀ. ಹ್ಞೂ ಭಾರತದ ಏಕೈಕ aircraft carrier I N S Vikrant ಈಗ ರೀಸೆಂಟ್ಲಿ ಮೂರ್ನಾಲ್ಕು ಬಂದಾವ. ತರಾತಾರಿನ ಹಂಗೆ ಮಾಡವ್ರಿ, ನಮ್ಮಲ್ಲಿ ಸ್ಥಳೀಯವಾಗಿ ರೆಡಿ ಮಾಡಕತ್ತಾರೆ ಎಲ್ಲಾನು. ಸ್ಥಳೀಯವಾಗಿ ರೆಡಿ ಮಾಡಿ ಪಾಕಿಸ್ತಾನಕ್ಕೆ ಬಿಟ್ರೆ ರಾತ್ರಿ ಸೂರ್ಯೋದಯ ಮಾಡಿಬಿಟ್ರ ಅವ್ರು ಗಂಡು ಮಕ್ಕಳು. ಹಂಡದಾರಿ ಎಲ್ಲ ಈಗ ಆರ್ಮಿ ಫುಲ್ ನಮ್ಮ ಕಡೆ ಬಿಲ್ಡ್ ಐತ್ರಿ, ಹಂಡದಾರ ನಮ್ಮ ಆರ್ಮಿ ಅವರು. ಹ್ಞೂ ಹ್ಞೂ ನೀವು ಹೊಂಟ್ರಿ, ನಿಮಗೂ ಸಹ ಆಲ್ the best. ನೀವು ಅದೇ ರೀತಿಯಾಗಿ ಮಾಡಿ ಸ್ನೇಹಿತರೆ. ನೈನ್ಟೀನ್ ಹಂಡ್ರೆಡ್ ಸಾರಿ ಹತ್ತೊಂಬತ್ತು ನೂರ ಎಪ್ಪತ್ತೊಂದರ ಯುದ್ಧದ ವೀರ ಯೋಧ ಮತ್ತು ಪರಮವೀರ ಚಕ್ರ ಪುರಸ್ಕೃತರು ಯಾರಂದ್ರೆ ಮೇಜರ್ ಹೋಶಿಯಾರ್ ಸಿಂಗ್. ಪರಮವೀರ್ ಮತ್ತು ಚ- ಪರಮವೀರ ಚಕ್ರ, ವೀರಯೋಧ ಮತ್ತು ಪರಮವೀರ ಚಕ್ರ ಯಾರು? ಮೇಜರ್ ಹೋಶಿಯಾರ್ ಸಿಂಗ್ ಇಂಪಾರ್ಟೆಂಟ್. ಭಾರತೀಯ ಸೇನೆಯ ಸೇನಾಪತಿ ಹುದ್ದೆಯನ್ನು ಅಲಂಕರಿಸಿದ ಪ್ರಥಮ ಮಹಿಳೆ ಲೆಫ್ಟಿನೆಂಟ್ ಜನರಲ್ ಪುನೀತಾ ಅರವಿಂದ್. ಕ್ವಶನ್ ಯಾವ ರೀತಿ ಬಂದೈತೆ ನೋಡ್ಕೊಡ್ರಿ ಸ್ನೇಹಿತರೆ. ಬರಿ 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 ಸ್ವಲ್ಪ ಬರಿ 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 ಬಂದ್ರೆ ಶುರು ಮಾಡ್ರಿ, ಮಾಡೋಣ್ರು ಹೋತದ ಹಂಗ ಮತ್ತೆ ಆಗೋದಿಲ್ಲ ಮತ್ತೊಮ್ಮೆ. ಯಾರಂದ್ರೆ ಪುನೀತಾ ಅರವಿಂದ್ ಅವರು ಮಹಿಳೆಯರದಾರ. ನೆಕ್ಸ್ಟ್, ಭಾರತದ ಅಗ್ರ ರಕ್ಷಣಾ ಪ್ರಶಸ್ತಿ ಯಾವುದಂದ್ರೆ ಪರಮವೀರ ಚಕ್ರ. ಅಗ್ರ ರಕ್ಷಣಾ ಡಿಫೆನ್ಸ್, ಇದು ಡಿ ರೇ ಡಿಫೆನ್ಸ್ ಯಾರಂದ್ರೆ ಪರಮವೀರ ಚಕ್ರ. ಭಾರತದ ಪ್ರಥಮ ಸ್ವಾತಂತ್ರ್ಯ ಹೋರಾಟ ಯಾವ ವರ್ಷದಲ್ಲಿ ನಡೀತು? ಹದಿನೆಂಟುನೂರ ಐವತ್ತೇಳು. ಅದು ಬ್ಯಾರಕ್ಪುರ್ ಅವರೆಲ್ಲ ಅದಾರಲ್ಲ, ಅವರು ಚಂಡ್ ಕಡದಾರ ನೋಡಿ ಬ್ರಿಟಿಷರ್ದವ್ರು. ಕಬ್ಬು ಮತ್ತು ಹಂದಿ ಮಾಂಸವನ್ನು ಅಷ್ಟೆಲ್ಲ ಡೀಪ್ ಕೇಳಂಗಿಲ್ಲ, ಅದಕ್ಕೆ ಸಿಂಪಲ್ ಹದಿನೆಂಟುನೂರ ಐವತ್ತು ಎಷ್ಟು ಬಿಟ್ಟು. ಇದು ಹಿಸ್ಟ್ರಿ ಕ್ಲಾಸಲ್ಲಿ ಕತೆ ಹೇಳ್ಕೊತ್ಕೊಂಡ್ರಾಕ ನಮ್ಗೆ ಟೈಮು ಇಲ್ಲ ಅಷ್ಟ. ಭಾರತ ಸೇನೆ ಯಾವ ರಾಜ್ಯದ ಕಾರ್ಗಿಲ್ ಪ್ರದೇಶದಲ್ಲಿ ಪಾಕಿಸ್ತಾನ ವಿರುದ್ಧ ಯುದ್ಧ ಮಾಡೈತಿ? Jammu and Kashmir. Three seventy ಇದಕ್ಕೆ ವಿಶೇಷ ಸ್ಥಾನಮಾನ ಕೊಟ್ಟರು. ತ್ರೀ ಸೆವೆಂಟೀನ್ ಟೂ ತೌಸಂಡ್ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಏನು ಮಾಡ್ರು? ರದ್ದು ಮಾಡ್ರು. ಇದರಿಂದ ಈಗ ರೀಸೆಂಟ್ಲಿ ಆಪರೇಷನ್ ಸಿಂಧೂರ್ ಆಯಿತು. ಇಟ್ಟೆಲ್ಲ ಆಪರೇಷನ್ ಸಿಂಧೂರ್. ಹ್ಞೂ ಭಾರತ ಸಂವಿಧಾನ ಯಾವ ದಿನದಂದು ಜಾರಿಗೆ ಬಂದಿದೆ? ಜಾರಿಗೆ ಬಂದಿದೆ ಹತ್ತೊಂಬತ್ತು ಐವತ್ತು ಜನವರಿ ಇಪ್ಪತ್ತರ ಹತ್ತೊಂಬತ್ತು ನಲವತ್ತೊಂಬತ್ತರಲ್ಲಿ ಅಂಗೀಕಾರ ಆಗಿದೆ. ನವೆಂಬರ್ ತಂದ್ಕೊಟ್ರೆ ಹತ್ತೊಂಬತ್ತು ಹತ್ತೊಂಬತ್ತು ನವೆಂಬರ್ ಒಳಗೆ ಅಂಗೀಕಾರ ಆಗೈತಿ, ಜಾರಿಗೆ ಬಂದಿದ್ದು ಐವತ್ತರಲ್ಲಿ. ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಲ್ಲಿ ನಡೀತಂದ್ರೆ ಅಮೃತ್ಸರ್ ಪಂಜಾಬ್ನಲ್ಲಿ ನಡೀತು. ನಮ್ಮ ಕರ್ನಾಟಕದಾಗ ಇದ್ದೂರ ಶಾಶ್ವತ ಅಂತ ಬರ್ತದೆ, ಅದೇನು ಕೇಳಂಗಿಲ್ಲ ಅಟ್ಟಿನ ಇಂಪಾರ್ಟೆಂಟ್. ಬಟ್ ಹತ್ತೊಂಬತ್ತು ನೂರ ಹತ್ತೊಂಬತ್ತರ ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಎಲ್ಲಿ ನಡೀತಂದ್ರೆ ಅಮೃತ್ಸರದಲ್ಲಿ. ಯಾರ ಜನರಲ್ ಡಯರ್ ಇರ್ತಾನ, ಈ ಜನರಲ್ ಡಯರ್ನ ಹೋಗಿ ಡಿಶ್ ಮಾಡಿಸಿದವ್ರ ಉಧಮ್ ಸಿಂಗ್. ಉಧಮ್ ಸಿಂಗ್ ನೆನ್ಪಿಟ್ಕೊಳ್ಳಿ, ಉಧಮ್ ಸಿಂಗ್ ಹೋಗಿ ಇವ್ನು ಡಿಶ್ಕ್ಯಾ ಮನುಷ್ಯ ಡಿಶ್ಕೊ ಅಂದ್ರೆ ಕೊಲ್ತಾನ. ಕಾಮಿಡಿ ಹೇಳ್ತೀನಿ, ಏನಾರ ತಿಳ್ಕೊಂಡ್ಬಿಟ್ರೆ ಮತ್ತೆ. ಸರ, ಭಾರತೀಯ ಸೇನೆ ಪ್ರಮುಖ ಕಮಾಂಡರ್ಗಳಲ್ಲಿ ಒಬ್ಬಳೇ ಮಹಿಳಾ ಜನರಲ್ ಯಾರಂದ್ರೆ ಇದು ಪುನೀತಾ ಅರವಿಂದ್ ಘೋಷ. ಮೂರು ಟೈಪ್ ಕ್ವಶನ್ ಆಗೈತೆ, ನಿಮಗೆ ಇಂಪಾರ್ಟೆಂಟ್ ಐತೆ ನೆನ್ಪಿಟ್ಕೋರಿ ಐತೆ.
ಭಾರತದ ಮೊದಲ ಮಾನವ ಹಕ್ಕು ಆಯೋಗದ ಅಧ್ಯಕ್ಷರು ಯಾರು? ಜಸ್ಟಿಸ್ ರಂಗನಾಥ್ ಮಿಶ್ರಾ. ಹತ್ತೊಂಬತ್ತು ನೂರ ಅರವತ್ತೈದರ ಯುದ್ಧಕ್ಕೆ ಕಾರಣ ಕಾಶ್ಮೀರದ ಮೇಲೆ ಒಡೆತನ ಪಾಕಿಸ್ತಾನ ಜಿಗಿದಾಡಕಾಯ್ತು, ಜಂಟ್ನಾಗ ಕೊಟ್ಟು ಕಳಿಸಿರು. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ನಂತರ ಹುಟ್ಟಿದ ಹೊಸ ದೇಶ ಯಾವುದಂದ್ರೆ ಬಾಂಗ್ಲಾದೇಶ್. ಭಾರತ ಹೆಲ್ಪ್ ಮಾಡಿತ್ತು, ಬಟ್ ಈಗ ಭಾರತಕ್ಕೆ ತಿರುಗಿ ಬಿದ್ದೈತಿ. ಸ್ನೇಹಿತರೆ, ಭಾರತೀಯ ಸೇನೆಯ ಮೊದಲ ನೌಕಾ ಉಪಕರಣ ಯಾವುದು? I N S Vijayant. Vijayant ಅಲ್ಲ, ವಿಜಯಂತ್. ಸ್ನೇಹಿತರೆ, ಶೌರ್ಯ ಚಕ್ರ ಯಾವ ಸಂದರ್ಭ? ಶಾಂತಿಯುತ ಸಮಯದಲ್ಲಿ ಶೌರ್ಯ ಪ್ರದರ್ಶನ ಮಾಡಿದ ಶಾಂತಿ ಅಲ್ಲದ ಕ್ರಾಂತಿ ಆಗಬೇಕಾಯ್ತು. ಇದು ಪರಮವೀರ ಚಕ್ರ ನೋಡಿಟ್ಟಾರೆ. ಪರಮವೀರ ಚಕ್ರ ಕೊಡ್ತಾರೆ ಯುದ್ಧದಲ್ಲಿ ಮುನ್ನಡೆ. ನಂತರ ಇದ್ದ ಕ್ವಶನ್ ಆನ್ಸರ್ ನಿಮಗೆ ಗೊತ್ತದ. ಕ್ವಶನ್ ಆನ್ಸರ್ ಎಲ್ಲರೂ ಹೌದಿಲ್ಲ? ಕ್ವಶನ್ ಆನ್ಸರ್ ಅಥವಾ ನಿಮಗೆ ಇತ್ತರ ಪಿ ಡಿ ಎಫ್ ಎಲ್ಲಿ ಸಿಗ್ತದ? ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಒಳಗೆ ಸಿಗ್ತದ. ಸರಿಯಾಗಿ ನೋಡ್ಕೊಡ್ರಿ. ಮತ್ತು ಹೊಸ ಚಾನಲ್ ಮಾಡಿ ನಿಮ್ಮ ಸಂಬಂಧತ್ತ ಒಟ್ಟ ವಿಡಿಯೋ ಹಾಕೋದು ಹಾಕೋದ, ನೀವು ನೋಡೋದ ನೋಡೋದ, ಎಕ್ಸಾಮ್ ಪ್ಯಾಕ್ ಮಾಡ್ಕೊಂಡು ಹೋಗೇ ಬಿಡೋದ. ಪೇಡಿಯಟ್ ಹೊಡೆದು ಮರಿಬೇಡ್ರಿ ತಮ್ಮ. ಜಾಯ್ನಿಂಗ್ ಜಾಯ್ನಿಂಗ್ ಆದ ಬಳಿಕ ಓಕೆ, ಡೌಟ್ ಇದ್ರೆ ಕಮೆಂಟ್ ಬಾಕ್ಸ್ ಐತಿ, ಕಮೆಂಟ್ ಹಾಕ್ರಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಭೇಟಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್ ಬಾಯ್.